ಹದಿನೈದು ಇಪ್ಪತ್ತು ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ. I would just like to say that nobody is above the law and may justice prevail.
Madam, ಏನ್ ಮಾತಾಡಿದ್ರು? ಆರಾಮಾಗಿದ್ದಾರಾ ಸರ್? ಏನ್ ಮಾತಾಡಿದ್ರಿ?
ಅದೆಲ್ಲ ಏನು ಬೇಡ.
ಪ್ರೇಮ್ ಸರ್, ಬನ್ನಿ ನೀವು.
ಅದು ಅಲ್ಲ, ಇಲ್ಲ, ಏನಿದೆ ಅಂದ್ರೆ, ಅಲ್ಲ ಅಲ್ಲ ಕರೆಕ್ಟ್, ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು.
ಈಗ ನೀವು ಮೇಡಮ್ ಅವರು ಒಡನಾಟ ಇದ್ದವರು. ಸರ್ ಸರ್
ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ, ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವ್ಯಾರು ಏನು ಮಾತಾಡಕ್ ಹೋಗ್ಬಾರ್ದು. ಸೊ ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ತಾ, ಬಟ್ ಕಾನೂನು ಪ್ರಕಾರ ಏನೆಲ್ಲ ಆಗ್ಬೇಕು ಅದು ಆಗ್ತಾ ಇದೆ, ನಡೀತಾ ಇದೆ. ಸೊ ಅದಾಗೆ ಆಗ್ಲಿ. ಕಾನೂನು ಮುಂದೆ ನಾವು ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬೇಡಿ, ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ ಏನು?
ದಯವಿಟ್ಟು ಕ್ಷಮೆ ಇರಲಿ, ಇಲ್ಲ ಕ್ಷಮೆ ಇರಲಿ. ಯಾಕಂದ್ರೆ ಮಾಮ್ ಮಾಮೂಲಿ ಹೋಗ್ತೀವಿ ಅಷ್ಟೇ, ಸಿಂಪಲ್ ಅಷ್ಟೇ.
ಏನು we just asked him how is he ಅಂತ ಅಷ್ಟೇ. ನಾವು ಬೇರೆ ಏನು
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರಲ್ಲ.
ನಾರ್ಮಲ್ ಆಗಿ ಹದಿನೈದು ಇಪ್ಪತ್ತು ದಿವಸದಿಂದ ಏನೇನು ಆಗಿದೆಯೋ, ನೀವು ಮೀಡಿಯಾದವರು ಏನೇನು ತೋರಿಸ್ತಾ ಇದ್ದೀರೋ, ಎಕ್ಸ್ಟ್ರೀಮ್ಲಿ ಅನ್ಫಾರ್ಚುನೇಟ್ ಅನ್ಸುತ್ತೆ.
Thank you, thank you boss, thank you so much.
I would just like to say that nobody is above the law and may justice prevail.
Madam, ಏನ್ ಮಾತಾಡಿದ್ರು? ಆರಾಮಾಗಿದ್ದಾರಾ ಸರ್? ಏನ್ ಮಾತಾಡಿದ್ರಿ?
Thank you, thank you so much.
ಅದೆಲ್ಲ ಏನು ಬೇಡ.
Prem sir, ಬನ್ನಿ ನೀವು.
ಅದು ಅಲ್ಲ, ಇಲ್ಲ, ಏನಿದೆ ಅಂದ್ರೆ, ಅಲ್ಲ ಅಲ್ಲ ಕರೆಕ್ಟ್, ಅವ್ರ ಸ್ನೇಹಿತರು, ನನಗೂ ಸ್ನೇಹಿತರು, ಎಲ್ಲರಿಗೂ ಸ್ನೇಹಿತರು.
ಈಗ ನೀವು ಮೇಡಮ್ ಅವರು ಒಡನಾಟ ಇದ್ದವರು. ಸರ್ ಸರ್
ಬಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದೇನಪ್ಪ ಅಂದ್ರೆ, ಇದು ಕಾನೂನಲ್ಲಿದೆ, ಇದರಲ್ಲಿದೆ, ಕೋರ್ಟಲ್ಲಿದೆ. ಸೊ ಅದರಿಂದ ನಾವ್ಯಾರು ಏನು ಮಾತಾಡಕ್ ಹೋಗ್ಬಾರ್ದು. ಸೊ ರೇಣುಕಾ ಸ್ವಾಮಿಯವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಬೇಡ್ತಾ, ಬಟ್ ಕಾನೂನು ಪ್ರಕಾರ ಏನೆಲ್ಲ ಆಗ್ಬೇಕು ಅದು ಆಗ್ತಾ ಇದೆ, ನಡೀತಾ ಇದೆ. ಸೊ ಅದಾಗೆ ಆಗ್ಲಿ. ಕಾನೂನು ಮುಂದೆ ನಾವು ಯಾರು ದೊಡ್ಡವರಲ್ಲ. ದಯವಿಟ್ಟು ಇದ್ರ ಮೇಲೆ ದಯವಿಟ್ಟು ಏನು ಕೇಳಕ್ ಹೋಗ್ಬೇಡಿ, ರಿಕ್ವೆಸ್ಟ್ ಪ್ಲೀಸ್.
ಆಗಲ್ಲ ಸರ್, ಈಗ ನೀವು ಜಸ್ಟ್ ಭೇಟಿಯಾದಾಗ ಏನು ಮಾತಾಡಿದ್ರ ಅಂದ್ರೆ ಸ್ವಾಭಾವಿಕವಾಗಿ ಏನು?
ದಯವಿಟ್ಟು ಕ್ಷಮೆ ಇರಲಿ, ಇಲ್ಲ ಕ್ಷಮೆ ಇರಲಿ. ಯಾಕಂದ್ರೆ ಮಾಮ್ ಮಾಮೂಲಿ ಹೋಗ್ತೀವಿ ಅಷ್ಟೇ, ಸಿಂಪಲ್ ಅಷ್ಟೇ.
ಏನು we just asked him how is he ಅಂತ ಅಷ್ಟೇ. ನಾವು ಬೇರೆ ಏನು
ನಿಮ್ಮ ಹತ್ರ ನಾರ್ಮಲ್ ಆಗಿ ಮಾತಾಡಿದ್ರಲ್ಲ.
ನಾರ್ಮಲ್ ಆಗಿ
Thank you, thank you boss, thank you so much.